ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ ಮಾಯ ಪ್ರಪಂಚ ಚಾನಲು. ಇದು ಗುರುವಾರ ಬೆಳಗಿನ ವ್ಲಾಗ್ ಆಗಿರುತ್ತೆ. ಹೊಸಬ್ರು ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಒಂದು ಹೆಲ್ದಿಯಾಗಿರುವಂಥ ಸಿಂಪಲಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟನ್ನು ತೋರಿಸ್ತಾ ಇದ್ದೀನಿ. ಯಾರ ಮನೆಯಲ್ಲಿ ಮಕ್ಕಳು ರಾಗಿ ಅಂದರೆ ರಾಗಿಯಿಂದ ಮಾಡುವಂಥ ತಿಂಡಿಗಳನ್ನು ತಿನ್ನೋದಿಲ್ಲ ಅಂತ ಹಠ ಮಾಡ್ತಾರೆ, ಖಂಡಿತ ಈ ರೀತಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಹಾಗೆ ಬಾಕ್ಸ್ಗೂ ಕೂಡ ತೊಗೊಂಡೋಗ್ತಾರೆ. ಫಸ್ಟಿಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಸ್ಪೂನ್ ಸಾಸಿವೆ, 1 ಸ್ಪೂನು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಹಾಗೆ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ, ಒಂದು ಇಡಿ ಆಗುವಷ್ಟು ಸಬ್ಸಿಗೆ ಸೊಪ್ಪು, ಇಷ್ಟನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಫ್ರೈ ಮಾಡಿಕೊಂಡು 2 ಲೋಟ ನೀರನ್ನು ಹಾಕಿ, ಹಾಗೆ ಇನ್ನೂ ಟೇಸ್ಟ್ ಹೆಚ್ಚಾಗೋದಕ್ಕೆ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಕುದಿ ಬಂದ ಮೇಲೆ ಇಲ್ಲಿ 1 ಕಪ್ಪು ಬನ್ಸಿ ರವೆ, 1 ಕಪ್ಪು ಅಕ್ಕಿ ಹಿಟ್ಟು, ಹಾಗೆ 1 ಕಪ್ಪು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿರುವಂಥ ಎಲ್ಲ ಹಿಟ್ಟನ್ನು ನೀಟಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ನೀಟಾಗಿ ಈ ರೀತಿ ಮುದ್ದೆ ಕೋಲಿಂದ ತಿರುಕೋಬೇಕಾಗುತ್ತೆ. ಯಾವುದೇ ರೀತಿಯ ಗಂಟಾಗಬಾರ್ದು. ಹಾಗಾಗಿ ನೀಟಾಗಿ ನಾವು ಇದನ್ನು ಒಂದು ಮಿಕ್ಸ್ ಕೊಟ್ಟು ಎಲ್ಲ ಮಿಕ್ಸ್ ಆಗೋ ತನಕ ನೀಟಾಗಿ ಒಂದು 5 ನಿಮಿಷ ಕೈ ಆಡಿಸಿ ಗಂಟಾಗದೇ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಗಂಟಿಲ್ದಂಗೆ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷ ನೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಯಾಕೆ ಅಂತಂದರೆ ಇದು ತಣ್ಣಗಾದ್ಮೇಲೆ ಮತ್ತೆ ನಾವು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇಗನೆ ಮಾಡ್ಬೋದಾದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಬಾಕ್ಸ್ಗೆ ಹಾಕಿ ಕಳಿಸಿದಂಥ ಒಂದು ಚೂರನ್ನು ಕೂಡ ಬಿಡದೆ ಖಾಲಿ ಮಾಡ್ಕೊಂಡು ಬರ್ತಾರೆ. ಒಂದು ಸತಿ ಟ್ರೈ ಮಾಡಿ ನೀವೇ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ತುಂಬಾ ಸೂಪರಾಗಿ ಟೇಸ್ಟಿಯಾಗಿತ್ತು. ಹಾಗೆ ಬೆಳಗ್ಗೆ ಹೊತ್ತು ಪಟಾಪಟ್ ಅಂತ ಮಾಡೋ ರೀತಿಯಲ್ಲಿ ಇತ್ತು ಅಂತೇಳಿ. ಹಾಗೆ ಇದಕ್ಕೆ ಹೊಂದ್ಕೊಳ್ಳೋ ಒಂದು ಚಟ್ನಿ ಕೂಡ ಇಲ್ಲಿ ಮಾಡ್ತಾ ಇದ್ದೀನಿ ನಾನು. ಒಂದು ಬಾಣಲೆ ಇಟ್ಕೊಂಡು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಇಡೀ ಕಡಲೆ ಬೀಜ, ಒಂದು ಇಡೀ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಮತ್ತು ರುಚಿಗೆ ಬೇಕಾದಷ್ಟು ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನಕಾಯಿ ಒಂದು 4, ಹಾಗೆ ಒಂದು ಈರುಳ್ಳಿ, ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಇಡೀ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಇಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಹಾಕಿರುವಂಥ ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಜೊತೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲ ಫ್ರೈ ಮಾಡಿಕೊಂಡು ತೆಗೆದಿಟ್ಕೋಬೇಕಾಗತ್ತೆ. ಈ ರೀತಿ ಒಂದು ಕಡುಬು ಏನು ಮಾಡ್ತೀವಿ ನಾವು, ಅಕ್ಕಿ ತರಿ ಕಡುಬಾಗಿರ್ಬೋದು, ರಾಗಿ ಮತ್ತು ನುಚ್ಚಿನ ಉಂಡೆ ಎಲ್ಲ ಮಾಡ್ತಾರಲ್ವ, ಅದಕ್ಕೆ ಇದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಒಂದು ಚಟ್ನಿ. ಓಕೆನಾ? ನೋಡಿ, ಈಗ ಫ್ರೈ ಮಾಡಿ ಸೈಡಿಗೆ ತೆಗೆದಿಟ್ಕೊತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಓಕೆನಾ? ಆಗಲೇ ನಾವು ರೆಡಿ ಮಾಡ್ಕೊಂಡಿದ್ದಂಥ ಹಿಟ್ಟು ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇದಕ್ಕೆ ಕ್ಯಾರೆಟ್ ಕೂಡ ತುರಿದ್ಬಿಟ್ಟು ಸೇರಿಸ್ಕೊಬೋದು. ಅದಕ್ಕೆ ತುರಿದು ಇಟ್ಟಿದ್ದೀನಿ. ಆದರೆ ನನ್ನ ಮಗ ಸ್ವಲ್ಪ ಸ್ವೀಟಿಶ್ ಆಗುತ್ತೆ, ಸೇರಿಸ್ಬೇಡ, ಮಧ್ಯಾಹ್ನ ತಿನ್ನಬೇಕು ನಾನು, ಅದು ನನಗೆ ಕ್ಯಾರೆಟ್ ಇಷ್ಟ ಆಗಲ್ಲ ಅಂತಂದ. ಹಾಗಾಗಿ ಕ್ಯಾರೆಟನ್ನು ಸೇರಿಸ್ತಾ ಇಲ್ಲ. ಈಗ ನೀಟಾಗಿ ತಣ್ಣಗಾಗಿರುವಂಥ ಈ ಒಂದು ಹಿಟ್ಟನ್ನು ಕೈಯಲ್ಲಿ ಈ ರೀತಿ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಸ್ವಲ್ಪ ಎಣ್ಣೆಯನ್ನು ಸವರಿಸ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಬೇಗನೂ ಆಗುತ್ತೆ, ಹೆಲ್ದಿ ಕೂಡ. ಯಾಕೆಂದರೆ ನಮಗೆ ಸ್ಟೀಮಲ್ಲಿ ಮಾಡಿರುವಂಥ ಫುಡ್ಡನ್ನು ಇಡ್ಲಿ ಆಗಿರ್ಬೋದು, ಈ ರೀತಿ ಕಡುಬುಗಳಾಗಿರ್ಬೋದು, ಇದು ಬೆಳಗ್ಗೆ ಹೊತ್ತು ನಾವು ಬ್ರೇಕ್ಫಾಸ್ಟ್ ತಿನ್ನೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ, ಇಲ್ಲಿ ಆಲ್ರೆಡಿ ನಾನು ಇಡ್ಲಿ ಪಾತ್ರೆ ಇಟ್ಟು ನೀರು ಕುದಿಯೋಕೆ ಇಟ್ಟಿದ್ದೆ. ತೂತು ಪ್ಲೇಟ್ ಬರುತ್ತಲ್ವ, ಆ ರೀತಿ ಒಂದು ಪ್ಲೇಟನ್ನು ಇಟ್ಕೊಂಡು ಈಗ ಮಾಡಿಟ್ಟಿರುವಂಥ ಉಂಡೆಗಳನ್ನು ಜೋಡಿಸ್ಕೊತಾ ಇದ್ದೀನಿ. ಬಾಳೆ ಎಲೆ ಇತ್ತು ಅಂತಂದರೆ ಈ ಪ್ಲೇಟ್ ಮೇಲೆ ಬಾಳೆ ಎಲೆ ಕೂಡ ಹಾಕ್ಕೊಂಡು ನಾವು ಮಾಡಿರುವಂಥ ಉಂಡೆಗಳನ್ನು ಹಾಕಿ ಹಬೆನಲ್ಲಿ ಒಂದು 8ರಿಂದ 10 ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ನಮಗೆ ಈ ಒಂದು ಕಡುಬು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿ ಹಾಗೆ ಹೆಲ್ದಿ ಕೂಡ. ಅಷ್ಟೊತ್ತಿಗೆ ನಾನಿಲ್ಲಿ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಆಲ್ರೆಡಿ ಟೈಮ್ ಬೇರೆ ಆಗೋಗಿತ್ತು. ನನ್ನ ಮಗ ಅಂದರೆ ಕೆಲ್ಸಕ್ಕೆ ಹೋಗ್ತಾನಲ್ವ, ಹಾಗಾಗಿ ಅವನಿಗೆ ಬ್ರೇಕ್ಫಾಸ್ಟು ಜೊತೆಗೆ ಅಡುಗೆ ಅನ್ನ ಸಾಂಬಾರು ಏನಾದರೂ ಮಾಡಿದರೆ 2 ಬಾಕ್ಸು ಕೂಡ ಕೊಡಬೇಕಾಗತ್ತೆ. ಹಾಗಾಗಿ ನಾನು ಟೈಮ್ ಆಗೇ ಹೋಯ್ತು. ಇವತ್ತು ಎಷ್ಟು ಬೇಗ ಎದ್ದು ಕೆಲಸಗಳು ಮಾಡ್ಕೊತೀವಿ ಅಂತಂದರೆ ಕೆಲವೊಂದು ಸಲ ಕೆಲಸನೇ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಗಾರ್ಡನ್ದು ಕೂಡ ಮನೆ ಮುಂದೆ ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಅದೆಲ್ಲ ಮಾಡಿಕೊಂಡು ಟಿಫನ್ ರೆಡಿ ಮಾಡೋದು ಲೇಟ್ ಆಯಿತು. ಲೇಟ್ ಅಂದರೆ ಜಸ್ಟ್ ಒಂದು 5 ಮಿನಿಟ್ಸ್ ಅಷ್ಟೇ. ಅಷ್ಟೊತ್ತಿಗೆ ಫುಲ್ ಗರಂ ಆಗಿಬಿಟ್ಟಿದ್ದ ಮಗ. ಹಾಗಾಗಿ ಬೇಗ ಬೇಗ ಇಲ್ಲಿ ಬಾಕ್ಸಿಗೆ ಅವನಿಗೆ ರೆಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಬೆಂಗಳೂರು ಸಿಟಿನಲ್ಲಿ ಟ್ರಾಫಿಕಲ್ಲಿ ಗಾಡಿ ಓಡಿಸ್ಕೊಂಡು ಹೋಗೋದು ಅಂದರೆ ತುಂಬಾ ಒಂದು ಟೆನ್ಷನ್ ಆಗಿರುವಂಥ ಕೆಲಸ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಹಾಗಾಗಿ ಅವ್ರಿಗೆ ಮೂಡ್ ಆಫ್ ಮಾಡಬಾರ್ದು, ಟೈಮ್ ಕರೆಕ್ಟಾಗಿ ಮಾಡಬೇಕು ಅಂತ ಎಷ್ಟೆಷ್ಟೋ ನಾವು ಪ್ರಯತ್ನ ಪಟ್ಟರು ಕೆಲವೊಂದು ಸಲ ಒಂದು 5 ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ. ಜೊತೆಗೆ ಬೆಳಗ್ಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ಸಿಂಕ್ ಫುಲ್ ಬ್ಲ್ಯಾಕೇಜ್ ಆಗಿಬಿಟ್ಟಿತ್ತು, ಸಿಂಕ್ ಪೈಪು. ಹಾಗಾಗಿ ಅದನ್ನು ಕೂಡ ಈಗ ಕ್ಲೀನ್ ಮಾಡಬೇಕು. ಕೆಲವೊಂದು ಸಲ ಸಿಂಕು ನಾವು ಎಷ್ಟೇ ಕ್ಲೀನ್ ಮಾಡ್ಕೊತಾ ಇದ್ರೂ ಕೂಡ ಬ್ಲ್ಯಾಕೇಜ್ ಆಗ್ತಾನೆ ಇರುತ್ತೆ. ಅದಕ್ಕೆ ಸೂಪರಾಗಿರುವಂಥ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ. ಒಂದು ವಾರದಿಂದ ಯಾವುದೇ ರೀತಿಯ ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ರೀಸನ್ ಇಷ್ಟೇ, ನಮ್ಮದು ಇನ್ನೊಂದು ಶೋರೂಮು ಹೊಸೂರಲ್ಲಿ ನಾವು ಇಂಟೀರಿಯರ್ ಶೋರೂಮನ್ನು ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಆ ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದೆ. ಅದ್ರದ್ದು ವಿಡಿಯೋ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಮಳೆ ಬಿತ್ತಲ್ವ, ಗಿಡಗಳು ನೋಡಿ ಚೆನ್ನಾಗಾಗಿದೆ. ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ ಗಿಡ ಸುಮ್ಮನೆ ಜಸ್ಟ್ ತೊಗೊಂಬಂದು ಅಂಟಿಸಿದ್ದು, ಸುಮ್ಮನೆ ಒಂದೇ ಒಂದು ಕಡ್ಡಿ, ಒಂದು 2-3 ದಿವಸದಲ್ಲೇ ಅಷ್ಟು ಚೆನ್ನಾಗಾಗಿದೆ. ಈ ಬೆಂಗಳೂರು ಸಿಟಿನಲ್ಲಿ ನಮಗೆ ಇರುವಂಥ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಗಿಡಗಳನ್ನು ಬೆಳೆಸಬೇಕು. ಯಾಕೆ ಅಂದರೆ ನಮಗೆ ಜಾಗಗಳು ಇವಾಗ ಊರಲ್ಲಿ ಹಳ್ಳಿ ಕಡೆ ಇದ್ದಾಗ ತುಂಬ ಜಾಗ ಇರುತ್ತೆ, ಹೆಂಗೆ ಬೇಕಾದರೂ ಗಿಡ ಎಲ್ಲ ಬೆಳೆಸ್ಬೋದು. ಆದರೆ ನಮ್ಮಂಥ ಈ ರೀತಿ ಸಿಟಿಲಿ ಇರುತ್ತಂಥವ್ರಿಗೆ ಪಾಟ್ಗಳಲ್ಲಿ ಇಟ್ಟು ನಮ್ಗೆ ಇಷ್ಟವಾದಂಥ ಗಿಡನ ಬೆಳೆಸ್ಕೊಳ್ಳೋದಷ್ಟೇ ನಮಗೆ ದಾರಿ. ಅದ್ರ ಜೊತೆಗೆ ಇಲ್ಲಿ ನಾನು ಬ್ರೇಕ್ಫಾಸ್ಟ್ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಚಟ್ನಿ ಮತ್ತು ಈ ಒಂದು ರಾಗಿ ಕಡುಬು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ನನಗೆ ಹೊರಗಡೆ ಹೋಗ್ಲಿಕ್ಕಿತ್ತು. ಹಾಗಾಗಿ ಸಿಂಪಲಾಗಿ ಮಾಡುವಂಥ ಒಂದು ಬೆಂಡೆಕಾಯಿ ಕರಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಬೆಂಡೆಕಾಯಿ ನಿಮಗೆ ಯಾವ ಒಂದು ಸೈಜಲ್ಲಿ ಶೇಪಲ್ಲಿ ಬೇಕು ಆ ರೀತಿ ನೀಟಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರುವಂಥ ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಅದು ಲೋಳೆ ಬಿಡುತ್ತಲ್ವ, ಅದೆಲ್ಲ ಹೋಗೋ ತನಕ ನೀಟಾಗಿ ಒಂದು ಫ್ರೈ ಮಾಡಿಕೊಂಡು ಒಂದು 5 ಮಿನಿಟ್ಸು ಎತ್ತಿಟ್ಕೊತಾ ಇದ್ದೀನಿ. ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಜೊತೆಗೆ ಒಂದು ಸ್ವಲ್ಪ ಸಾಸಿವೆ, ಈರುಳ್ಳಿ ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಕಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಕೆಂಪಾಗೋ ತನಕ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಒಂದು 3 ಟೊಮೊಟೊವನ್ನು ಮಿಕ್ಸಿ ಜಾರ್ಗೆ ಹಾಕಿ ಪ್ಯೂರಿ ಮಾಡಿಕೊಂಡು ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ಕೊಂಡು ಎಣ್ಣೆ ಬಿಟ್ಟು ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಾಂಬಾರು ಪುಡಿ 2.5 ಸ್ಪೂನು ಸಾಂಬಾರು ಪುಡಿ ಹಾಕಿ ಈಗ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ತುಂಬ ಸಿಂಪಲ್ಲು ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಯಾವ ಥರ ಇರುತ್ತೆ ಅಂತಂದರೆ ಸೇಮ್ ಟೊಮೊಟೊ ಗೊಜ್ಜು ಏನು ಮಾಡ್ತೀವಿ ಅದೇ ಥರನೇ ಬರುತ್ತೆ ಟೇಸ್ಟು. ಆದರೆ ಬೆಂಡೆಕಾಯಿನ ಸೇರಿಸಿರ್ತೀವಿ ಇಲ್ಲಿ. ತುಂಬಾ ಚೆನ್ನಾಗಾಗಿತ್ತು. ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ಚಪಾತಿಗೆ ಸೂಪರಾಗಿ ಟೇಸ್ಟಿಯಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಜೊತೆಗೆ ಅನ್ನಕ್ಕೆ ಮುದ್ದೆಗೆ ಇದು ಜಾಸ್ತಿ ಗ್ರೇವಿ ಟೈಪಲ್ಲೂ ಇರಲ್ಲ, ಫುಲ್ಲು ಡ್ರೈ ಆಗು ಇರಲ್ಲ, ಸೆಮಿ ಡ್ರೈ ಅಂತ ಅನ್ಬೋದು, ಆ ಥರ ಬರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊತಾ ಇದ್ದೀನಿ ನಾನು. ಇದೆಲ್ಲ ಎಣ್ಣೆ ಬಿಟ್ಟು ಬರೋ ತನಕ ಚೆನ್ನಾಗಿ ಒಂದು ಹೊಂದಿಸ್ಕೊಂಡ್ಮೇಲೆ ನಾವು ಫ್ರೈ ಮಾಡಿಟ್ಟಿರುವಂಥ ಬೆಂಡೆಕಾಯಿನ ಇಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಕೂಡ ಇದೇ ಒಂದು ಹಂತದಲ್ಲಿ ನಾವು ಸೇರಿಸ್ಕೋಬೇಕು. ಟೊಮೊಟೊ ಪ್ಯೂರಿ ಸೇರಿಸ್ಕೊಂಡಿದ್ದಾಗಲೂ ಕೂಡ ಸ್ವಲ್ಪ ನಾನು ಸಾಲ್ಟನ್ನು ಸೇರಿಸ್ಕೊಂಡಿದ್ದೆ. ಬೆಂಡೆಕಾಯಿ ಹಾಕಿದ್ಮೇಲೆ ಕೂಡ ಸ್ವಲ್ಪ ಟೇಸ್ಟಿಗೆ ಸಾಲ್ಟನ್ನು ಸೇರಿಸ್ಕೊಂಡು ಒಂದು 5ರಿಂದ 6 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನಾನೀಗ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸೂಪರ್ ಟೇಸ್ಟಿಯಾಗಿರುವಂಥ ಬೆಂಡೆಕಾಯಿ ಕರಿ ರೆಡಿಯಾಗಿದೆ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರಬೇಕು ಅಂತಂದರೆ ಇಲ್ಲಿ ನಾನು ಕಸೂರಿ ಮೇಥಿಯನ್ನು ಸೇರಿಸ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಘಮ ಚೆನ್ನಾಗಿ ಇತ್ತು ಕಸೂರಿ ಮೇಥಿ ಸೇರಿಸ್ಕೊಂಡಿರೋದ್ರಿಂದ. ನಾರ್ಮಲ್ ರೈಸ್ ಮಾಡೋದಕ್ಕಿಂತ ಇವತ್ತಿನಲ್ಲಿ ರಾಜಮುಡಿ ರೈಸನ್ನು ಮಾಡ್ಕೊಂಡಿದ್ದೀನಿ. ರಾಜಮುಡಿ ರೈಸ್ ತಿನ್ನೋದ್ರಿಂದ ನಿಜ ಹೇಳ್ತೀನಿ, ಅಂದರೆ ನಾವೆಲ್ಲ ಚಿಕ್ಕೋರಿರೋ ಟೈಮಲ್ಲಿ ಬೆಳೆದಿರೋ ಅಕ್ಕಿ ಅಂತ ಸಿಕ್ತಿತ್ತು. ಹಳ್ಳಿಗಳ ಕಡೆ ಹೋದಾಗ ಬೆಳೆದಿರೋ ಅಕ್ಕಿ ಅಂದರೆ ಪಾಲಿಷ್ ಮಾಡದೇ ಇರೋವಂಥ ಅಕ್ಕಿ ಸಿಕ್ತಿತ್ತು. ಪಾಲಿಷ್ ಮಾಡದೇ ಇರೋ ಅಕ್ಕಿ ನಿಜ ಹೇಳ್ತೀನಿ, ಏನೋ ಒಂದು ರೀತಿಲಿ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಯಾರಾದರೂ ರಾಜಮುಡಿ ರೈಸ್ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಯಾವ ರೀತಿ ಅನುಭವ ಆಗ್ತಾಯಿದೆ ಅಂದರೆ ಟೇಸ್ಟಲ್ಲಿ ತಿನ್ನಬೇಕಾದ್ರೆ ನಾರ್ಮಲ್ ರೈಸ್ಗೂ ಈ ಒಂದು ರಾಜಮುಡಿ ರೈಸ್ಗೂ ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇ ಆಗಲೇ ಹೇಳಿದ್ನಲ್ಲ, ಸಿಂಕು ಯಾಕೋ ಬ್ಲಾಕೇಜ್ ಆಗಿತ್ತು ಅಂತೇಳಿ ನೀರೇ ಹೋಗ್ತಿರ್ಲಿಲ್ಲ, ಫುಲ್ಲು ಅಡುಗೆ ಮನೆಯೆಲ್ಲ ನೀರಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೇನಾಗಿದೆ ಅಂದರೆ ಸಿಂಕಲ್ಲಿ ಒಂದು ಕಬ್ಬಿಣದ ಇದು ಹಾಕಿರ್ತಾರಲ್ವ ನೀರು ಹೋಗೋದಕ್ಕೆ, ಸಣ್ಣ ಸಣ್ಣ ಹೋಲಿರುತ್ತಲ್ಲ, ಅದು ಕಟ್ಟಾಗಿ ಅಂದರೆ ಕರ್ಗೋಗ್ಬಿಟ್ಟಿದೆ. ನಾವು ಮನೆ ಕಟ್ಟಿ 8 ವರ್ಷ ಆಯಿತು, ಕರಗಿದೆ. ಅದನ್ನು ಚೇಂಜ್ ಮಾಡಿ ಅಂತ ಹೇಳಿ ಹೇಳಿ ಸಾಕಾಯಿತು, ಮಾಡಿಲ್ಲ. ಇದೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೇಲಿರೋ ಗಂಡಸರಿಗೆ ಕೆಲವೊಂದು ಕೆಲಸ ಹೇಳಿದ್ರೆ ಅವ್ರಿಗೆ ಅರ್ಥನೇ ಆಗೋದಿಲ್ಲ. ನಾವು ತುಂಬ ಬ್ಯುಸಿ ಇರ್ತೀವಿ, ನಮಗೆ ಟೆನ್ಷನ್ ಕೊಡಬೇಡಿ ಅಂತಾರೆ. ಆದರೆ ಈ ರೀತಿ ಪ್ರಾಬ್ಲಮ್ಗಳಾದಾಗ ಅದನ್ನ ಒಂದೊಂದು ಚೇಂಜ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಎಲ್ಲ ಸಿಂಕ್ ಬ್ಲ್ಯಾಕೇಜ್ ಆಗಲ್ಲ. ಆದರೂ ಅವ್ರಿಗೆ ಟೈಮು ಹಾಗೆ ಮಾಡೋ ಆ ಕೆಲಸನ ರೆಡಿ ಮಾಡೋವಂಥ ಮನಸ್ಸು ಬಂದಾಗ ಅವ್ರು ಮಾಡ್ತಾರೆ. ಅಲ್ಲಿವರೆಗೂ ಏನೇ ಪ್ರಾಬ್ಲಮ್ ಬಂದರೂ ನಾವೇ ಅದನ್ನು ಫೇಸ್ ಮಾಡಬೇಕಾಗುತ್ತೆ.
ಈ ರೀತಿ ಸಿಂಕು ಅಥವಾ ಸ್ಯಾನಿಟರಿ ಪೈಪ್ ಏನಾದರೂ ಬ್ಲ್ಯಾಕ್ ಆಯಿತು ಅಂತಂದರೆ ಈ ಒಂದು ಕ್ಯಾಸ್ಟಿಕ್ ಸೋಡಾ ಅಂತ ಸಿಗುತ್ತೆ ಎಲ್ಲ ಅಂಗಡಿಗಳು, ಜನರಲ್ ಸ್ಟೋರಲ್ಲಿ, ಹಾಗೆ ಹಾರ್ಡ್ವೇರ್ ಶಾಪ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ಇದನ್ನು ನಾನಂತೂ ತುಂಬಾ ಉಪಯೋಗಿಸ್ತೀನಿ. ಯಾವ್ಯಾವುದಕ್ಕೆ ಉಪಯೋಗಿಸ್ತೀನಿ ಅಂತಂದರೆ ಬಟ್ಟೆಗೂ ಕೂಡ ನಾನು ಹಾಕ್ತೀನಿ. ತುಂಬ ಕೊಳೆ ಆಗಿರುವಂಥ ಬಟ್ಟೆಗಳನ್ನ ಇದನ್ನು ಬಿಸಿನೀರೆಲ್ಲ ಹಾಕಿ ನೆನೆಸಿ ಮತ್ತೆ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಒಂದು ಪೀಸ್ಗಳಾಗಿರುತ್ತೆ, ಕರ್ಪೂರ ಥರನೇ ಇರುತ್ತೆ ನೋಡೋದಕ್ಕೆ, ಆದರೆ ಕರ್ಪೂರ ಅಲ್ಲ, ಕ್ಯಾಸ್ಟಿಕ್ ಸೋಡಾ ಅಂತ ಇದೆ ಹೆಸರು. ಈ ಒಂದು ಕ್ಯಾಸ್ಟಿಕ್ ಸೋಡಾವನ್ನು ಸಿಂಕ್ ಬ್ಲಾಕೇಜ್ ಏನಾಗಿರುತ್ತೆ ಆ ಒಂದು ಪೈಪಿಗೆ ಹಾಕಿ ಬಿಸಿ ಬಿಸಿ ನೀರನ್ನು ಹಾಕಬೇಕಾಗುತ್ತೆ. ತಣ್ಣೀರು ಹಾಕಿದ್ರೆ ಅಷ್ಟು ಎಫೆಕ್ಟ್ ಆಗೋದಿಲ್ಲ. ಬಿಸಿ ಬಿಸಿ ನೀರು ಈ ಒಂದು ಸಿಂಕ್ ಬ್ಲಾಕೇಜ್ ಆಗಿರುವಂಥ ಜಾಗಕ್ಕೆ ಕ್ಯಾಸ್ಟಿಂಗ್ ಸೋಡಾ ಹಾಕಿ ಬಿಸಿನೀರು ಹಾಕೋದ್ರಿಂದ ಅಲ್ಲಿ ಏನೋ ಬ್ಲಾಕೇಜ್ ಆಗಿರುತ್ತೆ ಪೈಪ್, ಅದೆಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಕಾಸ್ಟಿಂಗ್ ಸೋಡಾ ಹಾಕಿ ಬಿಸಿನೀರನ್ನು ಬಿಟ್ಟಿದ್ದೀನಿ. ನಾವು ಅಡುಗೆ ಮನೆಗೆ ಬಿಸಿ ನೀರಿನ ಒಂದು ಕನೆಕ್ಷನ್ ಕೂಡ ಮಾಡಿಸ್ಕೊಂಡಿದ್ದೀವಿ, ಹಾಗಾಗಿ ಬಿಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು, ಆಗಲೇ ಕ್ಲೀನ್ ಮಾಡಿದ್ದೆ. ಈಗ ಪೈಪಲ್ಲಿ ನೀರು
ನೀಟಾಗಿ ಹೋಗ್ತಾ ಇದೆ, ಯಾವುದೇ ರೀತಿಯ ಒಂದು ಬ್ಲಾಕೇಜ್ ಇವಾಗ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗು ನಿಮ್ಗೆ ಏನಾದ್ರು ಒಂಚೂರಾದರೂ ಇನ್ಫಾರ್ಮೇಷನ್ ಆಗಿದ್ರೆ, ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.